SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತಿನಿಂದ ಕರ್ನಾಟಕದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಶುರುವಾಗಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಯುಕ್ತರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ. ಸರ್ ಸರ್, ಇವತ್ತು ಸಮೀಕ್ಷೆ ಶುರುವಾಗಿದೆ, ಹೇಗೆ ಪ್ರಾರಂಭ ಆಗಿದೆ ಸರ್?
ನಮಸ್ಕಾರ. ಇವತ್ತು ಮೊದಲನೇ ದಿವಸ ಸಹಜವಾಗಿ ನಮ್ಮ ಎನಾಮರೇಟರ್ ಸೆಟ್ಲ್ ಆಗಬೇಕು. ಫಸ್ಟ್ ಅವರು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು, ಅವ್ರ ಬ್ಲಾಕ್ಗಳನ್ನು ನೋಡ್ಕೋಬೇಕು, ಬ್ಲಾಕ್ಗಳಲ್ಲಿ ಯಾವ ಕಡೆ ಏನು ಸರ್ವೆ ಮಾಡಬೇಕು ಅನ್ನೋದು ಪ್ರಿಲಿಮಿನರಿ ವರ್ಕನ್ನು ಮಾಡ್ಕೊಳ್ಳೋದಿರುತ್ತೆ. ಮಾಡ್ಕೊಂಡಿದ್ದಾರೆ. ಯಾರು ಮಾಡ್ಕೊಂಡಿರ್ತಾರೆ ಅವರು ಸರ್ವೆಯನ್ನು ಪ್ರಾರಂಭ ಮಾಡಿರ್ತಾರೆ. ಸರ್ವೆಯನ್ನು ಮಾಡಿರೋದ್ರಲ್ಲಿ ಇವಾಗ ಆಗಲೇ ಮಧ್ಯಾಹ್ನದವರೆಗೆ 400 ಕುಟುಂಬಗಳನ್ನು ಸರ್ವೆ ಮಾಡಿರೋದು ನಮ್ಮ ಬ್ಯಾಕ್ ಎಂಡಲ್ಲಿ ಮಾಹಿತಿಯನ್ನು ತೋರಿಸ್ತಿದೆ. ಸುಮಾರು 1100 ಸದಸ್ಯರ ಸಮೀಕ್ಷೆ ಆಗಿದೆ. ಸೊ ಹಾಗಾಗಿ ಬೆಳಗ್ಗೆಯಿಂದ ಶುರುವಾಗಿದೆ. BBMP ಹೊರತುಪಡಿಸಿ ಬೇರೆ ಕಡೆ ಎಲ್ಲ ಈಗಾಗಲೇ ಪ್ರಾರಂಭ ಆಗಿದೆ.
ಈಗ ಸಮೀಕ್ಷಕರ ಪೂರ್ಣ ನಿಯೋಜನೆ ಆಗಿದೆ. ಈ ಆ್ಯಪ್ ಏನು ಗೊಂದಲ ಇಲ್ವಾ? ಆ್ಯಪ್ ಪೂರ್ಣವಾಗಿ
ಸದ್ಯಕ್ಕೆ ಯಾವ ಗೊಂದಲವೂ ಇಲ್ಲ. ಕೆಲವು ಕಡೆ ಅವರು ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಅದು OTP ಬರ್ತಿಲ್ಲ ಅಂತೇಳಿ ಸಣ್ಣ ಪುಟ್ಟ ಇಶ್ಯೂಸ್ ಇರುತ್ತೆ. ಅವ್ರು ಸೆಟ್ಲ್ ಆಗೋ ತನಕ ಅದು ಸಹಜವಾಗಿ ಇರುತ್ತೆ. ಅದೆಲ್ಲ ಅಟೆಂಡ್ ಮಾಡ್ತಾ ಇದ್ದೀವಿ.
ಅಂದ್ರೆ ಆ್ಯಪ್ ಏನು ಸಮಸ್ಯೆ ಇಲ್ಲ
ಈಗ ಸದ್ಯಕ್ಕೆ ಸಮಸ್ಯೆ ಏನಿಲ್ಲ. ಈಗಾಗಲೇ ನಾನು ಅದೇ ಹೇಳಿದ್ದು, 400 ಜನ ಮಧ್ಯಾಹ್ನದವರೆಗೆ ಮೊದಲನೇ ದಿವಸನೇ ಬೆಳಗಿನ ಹೊತ್ತಿನಲ್ಲೇ ಕುಟುಂಬಗಳ 400 ಜನ ಅಲ್ಲ, 400 ಕುಟುಂಬಗಳ ಸಮೀಕ್ಷೆ ಆಗಿದೆ. 400 ಕುಟುಂಬಗಳೊಳಗಡೆ ಸುಮಾರು 1100 ಸದಸ್ಯರ ಸಮೀಕ್ಷೆ ಆಗಿದೆ.
ಈಗಾಗಲೇ ಸಮೀಕ್ಷೆಗಳು ನಡೆದಿತ್ತು, ಬಿಹಾರದಲ್ಲೂ ಒಂದು ನಡೆದು ಅದೇನು ತಾರ್ಕಿಕ ಅಂತ್ಯ ಆಗಲಿಲ್ಲ. ಈಗ ನಮ್ಮ ರಾಜ್ಯದಿಂದನೇ ಒಂದಷ್ಟು ಹೇಗೆ ಮಾಡಬೇಕು ಅಂತ ಐಡಿಯಾ ತೆಗೆದುಕೊಂಡು ಹೋಗಿದ್ರು ತೆಲಂಗಾಣದಲ್ಲಿ. ಅದಕ್ಕಿಂತ ಇದು ಭಿನ್ನ ಹೇಗೆ ಅಂತ ತಾವು ಹೇಳ್ತೀರಾ ಸರ್?
ಹೌದು, ಈಗ ಬಿಹಾರದ ಬಗ್ಗೆ ನಾನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಅದರಲ್ಲಿ ನನಗನ್ಸಿದ ಮಟ್ಟಿಗೆ ಅದರಲ್ಲಿ ಅಷ್ಟೊಂದು ಇನ್ ಡೆಪ್ತ್ ಈ ಥರ ಮಾಡಿದ್ದು ನನ್ನ ಗಮನದಲ್ಲಿಲ್ಲ. ಎರಡನೇದು, ತೆಲಂಗಾಣದವರು ಮಾಡೋದಕ್ಕಿಂತ ಮುಂಚೆ ನಮ್ಮಲ್ಲಿ ನಾನೇ ಇಲ್ಲಿ ಆಯೋಗದ ಸದಸ್ಯ ಕಾರ್ಯದರ್ಶಿ ಇದ್ದೆ. ತೆಲಂಗಾಣದಿಂದ ಬಂದು ನಮ್ಮ ಕಾಂತರಾಜು ಆಯೋಗದಲ್ಲಿ ಮಾಡಿರೋದ್ರ ಬಗ್ಗೆ ಸ್ಟಡಿ ಮಾಡಿ ಒಂದಷ್ಟು ಮಾಹಿತಿ ತಗೊಂಡೋಗಿ most of the questions, methodology ಎಲ್ಲವೂ ಕೂಡ ಕಾಪಿ ಮಾಡಿದ್ದಾರೆ. ಬಹುಪಾಲು ನಮ್ಮನ್ನು ನೋಡಿಕೊಂಡೇ ಅವ್ರು ಮಾಡಿರೋದು. ಸೊ ಹಾಗಾಗಿ ಅವೆರಡೂ ರಾಜ್ಯಕ್ಕಿಂತ ಮುಂಚೆ ಕರ್ನಾಟಕದಲ್ಲಿ ಒಂದ್ಸಲ ಸಮೀಕ್ಷೆ ಆಗಿತ್ತು. ರಿಪೋರ್ಟನ್ನು ಅಕ್ಸೆಪ್ಟ್ ಮಾಡಿದೆ ಇಲ್ಲ, ಅದು ಬೇರೆ ವಿಚಾರ. ಹಾಗಾಗಿ ಇದು ಮಾದರಿ ರಾಜ್ಯದಲ್ಲಿ. ನಮ್ಮಲ್ಲಿ ಕಾಂತರಾಜು ಆಯೋಗದ್ದು ಹೆಚ್ಚು ವೈಜ್ಞಾನಿಕವಾಗಿ ಆಗಿದ್ದುದನ್ನು ಯಾರೇನು ನಾನು ಅಲ್ಲಗಳೆಯಲಿಕ್ಕೆ ಸಾಧ್ಯನೇ ಇಲ್ಲ. ಸರ್ಕಾರ 10 ವರ್ಷ ಆಗಿದೆ ಅಂತ ಹೇಳಿ ಮರು ಸಮೀಕ್ಷೆ ಮಾಡಲಿಕ್ಕೆ ಕೊಟ್ಟಿದೆ. ಈ ಸಲ ನಾವು ಇನ್ನಷ್ಟು ಅಪ್ಗ್ರೇಡ್ ಆಗಿದೆ.
ಮನೆ ಮನೆಗೆ ಹೋಗಿರ್ಲಿಲ್ಲ ಅನ್ನೋದು.
ಅಪ್ಗ್ರೇಡ್ ಅಂದ್ರೆ ಇಲ್ಲ, ಅದು ದೂರಿತ್ತು, ಮನೆ ಮನೆಗೆ ಹೋಗಿಲ್ಲ, ಎಲ್ಲೋ ಕೂತ್ಕೊಂಡು ಬರ್ಕೊಂಡಿದ್ದಾರೆ. ಇವೆರಡು ಆರೋಪಗಳು ಮುಖ್ಯವಾಗಿ ಕಾಣಿಸ್ತಾ ಇತ್ತು. ಆ ಎರಡು ಆರೋಪಗಳಿಗೆ ನಾವು ಉತ್ತರವನ್ನು ಕಂಡುಕೊಂಡು ಈ ಸಲ ಸಮೀಕ್ಷೆಯನ್ನ ಮಾಡ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ, ಒಂದು, ಮನೆ ಮನೆಗೆ ಹೋಗಿಲ್ಲ ಅನ್ನೋದು ಸಹಜವಾಗಿ ಮ್ಯಾನ್ಯುಯಲಿ ಮಾಡ್ತಿದ್ರಿಂದ ಹೋಗಿದ್ರು ಕೂಡ ಹೋಗಿಲ್ಲ ಅಂತ ಯಾರಾದ್ರೂ ಹೇಳಿದ್ರೆ ಪ್ರೂವ್ ಮಾಡ್ಲಿಕ್ಕೆ ನಮ್ಮ ಹತ್ರ ಏನಿರಲಿಲ್ಲ. ಆದ್ರೆ ಈಗ ಹಾಗಿಲ್ಲ. ಮನೆ ಮನೆ ಪಟ್ಟಿಯನ್ನ ನಾವು ಜಿಯೋ ಟ್ಯಾಗ್ ಮಾಡಿದ್ದೇವೆ. ಮೀಟರ್ ರೀಡರ್ಗಳನ್ನ ಬಳಸಿ ಮನೆ ಮನೆಗೆ ಹೋಗಿ ಅವರ ಆಧಾರ್ ನಂಬರ್ ಆಧಾರದ ಮೇಲೆ UHID number ಅನ್ನು ಕ್ರಿಯೇಟ್ ಮಾಡಿ ಅಂಟಿಸಿದ್ದಾರೆ. ಅದು ತಮಗೆಲ್ಲ ಗೊತ್ತಿದೆ. ಆ ಸುಮಾರು 2 ಕೋಟಿಗೂ ಹೆಚ್ಚು ಮನೆಗಳು ಈಗಾಗಲೇ ಜಿಯೋ ಟ್ಯಾಗ್ ಆಗಿದೆ. ನಂತರ ಅದನ್ನು ಬಳಸಿ ಬ್ಲಾಕ್ ಅನ್ನ ಮಾಡ್ಕೊಂಡಿದ್ದೇವೆ. ಎನಾಮರೇಟರ್ ಆ ಬ್ಲಾಕ್ ಅನ್ನ ಕೊಟ್ಟಿದ್ದೇವೆ. ಆ್ಯಪ್ ಅಲ್ಲಿ ಅವರು ಸರ್ವೆ ಮಾಡೋದ್ರಿಂದಾಗಿ, ಮೊಬೈಲ್ ಆ್ಯಪ್ ನಲ್ಲಿ ಸರ್ವೆ ಮಾಡೋದ್ರಿಂದಾಗಿ, ಸರ್ವೆ ಮಾಡುವಾಗ ಅವರು ಆ ಮನೆಗಳಲ್ಲಿ ಹೋಗಿ ಅಲ್ಲೇ ಫೋಟೋ ತಗೊಂಡು ಅಪ್ಲೋಡ್ ಮಾಡಿದ್ರೆ ಮಾತ್ರ ಅವ್ರದನ್ನ ಸರ್ವೆಗೆ ಪ್ರಾರಂಭ ಆಗುತ್ತೆ. ಸೊ ಅವ್ರ ಮನೆ ಹತ್ರ ಹೋಗ್ಲೇಬೇಕು. ಅವನು ಫೋಟೋ ಕ್ಯಾಪ್ಚರ್ ಮಾಡಿದ್ರೆ ಜಿಯೋ ಲೊಕೇಶನ್ ಕೂಡ ಕ್ಯಾಪ್ಚರ್ ಆಗುತ್ತೆ. ಹಾಗಾಗಿ ಮನೆಗೆ ಬಂದಿಲ್ಲ ಅಂತ ಹೇಳಿ ಸಾಧ್ಯನೇ ಇಲ್ಲ. ನಾವೇನಾದ್ರು ಯಾರಾದ್ರೂ ಆ ಥರ ದೂರು ಕೊಟ್ರೆ ಅದನ್ನು ಓಪನ್ ಮಾಡಿದ್ರೆ ಯಾವ ಲೊಕೇಶನ್ ಅಲ್ಲಿ ಅವ್ರ ಮನೆ ಸರ್ವೆ ಮಾಡಿದ್ದಾನೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ಸಲ ಎರಡು ಆರೋಪಗಳಿಗೆ ನಮ್ಮ ತಂತ್ರಜ್ಞಾನವನ್ನು ಬಳಸಿ ಪರಿಹಾರವನ್ನು ಕಂಡುಕೊಂಡಿದ್ದಾರೆ.
ಈಗಾಗಲೇ ಕಾಂತರಾಜು ಆಯೋಗ ಕೊಟ್ಟಿದ್ದು ವೈಜ್ಞಾನಿಕವಾಗಿತ್ತು ಅಂತ ನೀವು ಹೇಳ್ತಿದ್ದೀರಾ. ಆದ್ರೆ ಪ್ರತಿಪಕ್ಷಗಳು ಅದು ಸರಿ ಇರಲಿಲ್ಲ, ಅದು ಸರಿ ಇರಲಿಲ್ಲ ಅಂದ್ರೆ ಅದಕ್ಕೆ ನೀವು ಒಂದಷ್ಟು ಅಪ್ಗ್ರೇಡ್ ಮಾಡ್ಕೊಂಡಿದ್ದೀರಾ ಈಗ.
ಅದು ನಾನು ಅದಕ್ಕೆಲ್ಲ ಕಾಮೆಂಟ್ ಮಾಡೋದಾಗ್ಲಿ, ಅದನ್ನ ಅವ್ರು ಹೇಳಿ ಸರಿ ತಪ್ಪು ಅಂತ ಮಾತಾಡೋದಾಗ್ಲಿ, ಅದು ನನ್ನ ವ್ಯಾಪ್ತಿ ಮೀರಿದ್ದು. ನಾನು ಅದನ್ನು ಮಾತಾಡೋದಿಲ್ಲ. ನಾನು as a member secretary report submit ಮಾಡ್ದವನಿದ್ದೆ. ಹಾಗಾಗಿ ನನಗನ್ಸಿದ್ದು, ನನ್ನ ಅನುಭವದಲ್ಲಿ ಅದು ವೈಜ್ಞಾನಿಕವಾಗಿದೆ ಅನ್ನೋದು ನನಗನ್ಸಿತ್ತು, ನಾನು ಹೇಳಿದಷ್ಟೇ. ಉಳಿದಂತೆ ಅದರಲ್ಲಿದ್ದಂಥ ಆರೋಪಗಳು ಏನು, ಎರಡು ಮುಖ್ಯವಾದ ಆರೋಪ ನಾನು ಈಗಾಗಲೇ ಹೇಳಿದಾಗೆ, ಒಂದು ನಮ್ಮ ಮನೆಗೆ ಬರಲಿಲ್ಲ, ಎಲ್ಲೋ ಕುಳಿತು ಮಾಡಿದ್ದಾರೆ, ಬೇಕಾಬಿಟ್ಟಿ ಮಾಡಿದ್ದಾರೆ ಅಂತ. ಅದಕ್ಕೆ ಪರಿಹಾರ ಈ ಸಲ ಸರ್ವೆದಲ್ಲಿ ನಾವು ಕಂಡುಕೊಂಡಿದ್ದೇವೆ ಅನ್ನೋದು.
ಶುರು ಆಗಕ್ ಮುಂಚೆ ಸ್ವಲ್ಪ ಗೊಂದಲ ಆಗೋಯ್ತು. ನೀವು 33 ಜಾತಿಗಳನ್ನು ಸಹ ಈಗ ಬಿಟ್ಟಿದ್ದೀರಾ ಆ್ಯಪಿಂದ. ಈ ಗೊಂದಲ ಆಗಕ್ ಕಾರಣ ಕೇಳಿದಾಗ ಅಧಿಕಾರಿಗಳು ಹೇಳಿದ್ರೆ ಹಿಂದೆನೆ ಆಯೋಗದಲ್ಲಿ ಅದನ್ನ ದಾಖಲಾಗಿತ್ತು, ನಾವು
ಗೊಂದಲ ಅಲ್ಲವೇ ಅಲ್ಲ, ಅದು ಗೊಂದಲ ಪಡೋ ಅಗತ್ಯ ಇರಲಿಲ್ಲ ಹಿಂದೆಯೂ ಕೂಡ. ಈಗ ನಾನು ಯಾವಾಗಲೇ ಹೇಳ್ದಾಗೆ, ನಮ್ಮ ಸಾಮಾನ್ಯವಾಗಿ ನಿಮಗೆ ಗೊತ್ತಿರುವಂಥ ಜಾತಿ ಹೆಸರು ಯಾವ್ದು ಗೊತ್ತಿರುತ್ತೆ? ಸರ್ಕಾರ ನೋಟಿಫೈ ಮಾಡಿದೆ. ಯಾವ್ಯಾವ್ದನ್ನು ನೋಟಿಫೈ ಮಾಡಿದೆ? SCನಲ್ಲಿ 101 ಜಾತಿ, STನಲ್ಲಿ 50 ಜಾತಿ, OBCನಲ್ಲಿ ಕೆಟಗರಿ 1, 2A, 2B, 3A, 3Bನಲ್ಲಿ 887 ಜಾತಿಗಳನ್ನು ನೋಟಿಫೈ ಮಾಡಿದೆ ರಿಸರ್ವೇಷನ್ ಪರ್ಪಸ್ ಅಲ್ಲಿ, ಬೇರೆ ಬೇರೆ ಪರ್ಪಸ್ಗೆ. ಅದನ್ನು ಹೊರತುಪಡಿಸಿ ಸಾವಿರಾರು ಜಾತಿ ಇದ್ದಾವೆ, ಜನರಲ್ ಕ್ಯಾಟಗರಿಯವರು ಇದ್ದಾರೆ. ಅದನ್ನೆಲ್ಲ ಸರ್ಕಾರ ನೋಟಿಫೈ ಮಾಡಿದೆಯಾ? ಇಲ್ಲ. ಹಾಗಾಗಿ ನಾವೇನ್ ಮಾಡ್ತೇವೆ ಅಂದ್ರೆ, ಅಂಥವನ್ನು ಎಲ್ಲಾ ಜಾತಿಯವನ್ನು ನಾವು ಸಮೀಕ್ಷೆ ಮಾಡಬೇಕಾಗಿರೋದ್ರಿಂದ, ಹಿಂದೆ ಕಾಂತರಾಜು ಆಯೋಗ ಇದ್ದಾಗ್ಲೂ ಕೂಡ ನೋಟಿಫೈ ಮಾಡಿ ಕೇಳಿತ್ತು, ನಿಮ್ದು ಯಾವ್ದಾದ್ರು ಜಾತಿ ಇದ್ರೆ ಹೇಳಿ ಪಟ್ಟಿ ಮಾಡ್ಕೊಳ್ತೀವಿ. ಯಾವ್ದಕ್ಕೆ ಮಾಡ್ಕೊಳ್ತೀವಿ? ಎನಾಮರೇಷನ್ ಮಾಡ್ಲಿಕ್ಕೆ ನಮ್ಗೆ ಅನುಕೂಲಕ್ಕಷ್ಟೇ, ಜನರಿಗೋಸ್ಕರ ಅಲ್ಲ. ಯಾವ್ದೋ ನೋಟಿಫೈ ಅದನ್ನ ವ್ಯಾಲಿಡೇಟ್ ಮಾಡ್ಲಿಕ್ಕಲ್ಲ, ನಾವು ಸಮೀಕ್ಷೆ ಮಾಡುವ ಅನುಕೂಲಕ್ಕಾಗಿ ನಾವು ಮಾಡ್ಕೊಳ್ತೀವಿ ಅಂತ ಕೇಳಿದ್ದು. ಆವಾಗ ಅವೆಲ್ಲ ಸೇರಿಸ್ಕೊಂಡಿದ್ರು. ಅದಲ್ಲದೆ ಸಮೀಕ್ಷೆಗೆ ಹೋದಾಗ 1361 ಜಾತಿಗಳನ್ನ ಕಾಂತರಾಜ ಆಯೋಗ ಏನು ಪಟ್ಟಿ ಮಾಡಿಕೊಂಡು ಸಮೀಕ್ಷೆ ಮಾಡ್ತಾ ಆ ಟೈಮಲ್ಲಿ ಅದು ನಂದಲ್ಲ ಅಂತ ಹೇಳಿ ಇತರೆನಲ್ಲಿ ಅವ್ರ ಜಾತಿಯನ್ನು ಇನ್ನೂ 48 ಜಾತಿಗಳನ್ನು ಅಡಿಷನ್ ಆದವು.
ಸೊ ನಾವು ನೀವು ಏನು ಹೇಳ್ತೀರಿ ಅದನ್ನ ಬರ್ಕೊಳ್ತಾರೆ. ಎನಾಮರೇಟರ್ ಕೆಲಸ ಏನು? ಸೆಲ್ಫ್ ಡಿಕ್ಲರೇಷನ್. ಅದು ನೀವು ಹೇಳಿ ಜಾತಿಯನ್ನು XYZ ಅಂತ ಹೇಳಿದ್ರೆ XYZ ಅಂತಲೇ ಬರ್ಕೊಳ್ತೀನಿ ಅಂತ ಹಾಗೂ ಇದಾವೆ. ಕೆಲವರು ನಾನು ಜಾತಿ ಹೇಳಲ್ಲ ಅಂತಾರೆ, ಅದನ್ನು ನಮೂದು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನಾನು ಜಾತಿ ಹೇಳಲಿಕ್ಕೆ ನಾನು ಡಿಸ್ಕ್ಲೋಸ್ ಮಾಡ್ಕೊಳ್ಳಲ್ಲ, ನನಗೆ ಗೊತ್ತಿಲ್ಲ ಅಂತಾರೆ, ಅದಕ್ಕೂ ಅವಕಾಶ ಇದೆ. ಇನ್ನೇನಾದ್ರೂ ಬರ್ಸ್ಕೊಂಡ್ರು ಅವಕಾಶ ಇದೆ. ಹಾಗಾಗಿ ಈಗ ನನಗೆ ಕ್ರಿಶ್ಚಿಯನ್ ಬ್ರಾಹ್ಮಣ, ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ ಅಂತ ಹೇಳಿದ್ರೆ ಅದು ನಾನು ಅಲ್ಲ ಅನ್ನೋದಿದ್ರೆ ಈ ಥರ ನಿಮ್ದು ಯಾವ್ದಿದೆ ಬರ್ಸ್ಕೋಬಹುದು, ನಾ ತಮ್ಮ ಸಂಬಂಧಪಟ್ಟಿದ್ದು ಟಿಕ್ ಮಾಡ್ಕೋಬಹುದು, ಅದಕ್ಕೆ ಅವಕಾಶ ಇದೆ. ಇದು ನಮ್ಮ ಎನಾಮರೇಟರ್ ಅನುಕೂಲಕ್ಕೆ ಪಟ್ಟಿ ಮಾಡ್ಕೊಂಡಿದ್ವಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಬಾರ್ದು ಅಂತ. ಹಾಗಾಗಿ ಅದರಲ್ಲಿ ಗೊಂದಲದ ಪ್ರಶ್ನೆ ಇಲ್ಲ. ಬಟ್ ಭಾವನಾತ್ಮಕ ವಿಚಾರ ಅನ್ನೋ ರೀತಿಯಲ್ಲಿ ಪೇಪರ್ ಅಲ್ಲಿ ಮಾಧ್ಯಮಗಳ ಚರ್ಚೆಗೆ ಬಂದ ನಂತರ ಅದನ್ನ ಸರ್ಕಾರದಿಂದ ನಮಗೂ ಕೂಡ ಈ ತರ ಚರ್ಚೆ ಆಗ್ತಿದೆ ಅನ್ನೋ ವಿಷಯವನ್ನ, ಗೊಂದಲ ಇದೆ ಅನ್ನೋದನ್ನ ಹೇಳಿದ ನಂತರ ಈ ಗೊಂದಲ ಯಾಕೆ ಡ್ರಾಪ್ ಡೌನ್ ಅಲ್ಲಿ ಅದನ್ನು ಕೈ ಬಿಡ್ತಾರೆ. ಸೊ ಆ ಜಾತಿಯವರು ಇದ್ರೆ ಬರ್ಕೋಬಹುದು, ಈ ತರ ಏನೆಲ್ಲ ಆಪ್ಷನ್ ಇದೆ, ಏನ್ ಕೊಟ್ಟರು ಬರ್ಕೊಳ್ತೇವೆ.
ಒಂದ್ ವೇಳೆ ಆದ್ರೂ ಬರ್ಸಿದ್ರೆ ಸರ್ ಆದ್ರೆ ಅದು ಮೀಸಲಾತಿಗೆ ಅನ್ವಯ ಆಗಲ್ಲ ಅಂತೀರ, ಬರ್ಕೋಬಹುದು.
ಮೀಸಲಾತಿ ಪ್ರಶ್ನೆ ಇಲ್ಲಿ ಬರೋದೇ ಇಲ್ಲ. ಅದು ನೋಡಿ, ಈಗ ನಾನು ಕುರುಬ, ನಾನು ಕ್ರಿಶ್ಚಿಯನ್ ಕನ್ವರ್ಟ್ ಆದೆ, ನನ್ನ ಜಾತಿ ಚೇಂಜ್ ಆಗೋದಿಲ್ಲ, ಕುರುಬಾಗೆ ಉಳಿತಾನೆ, ಬಟ್ ಕ್ರಿಶ್ಚಿಯನ್ ಧರ್ಮ ಆಗುತ್ತೆ. ಅವಾಗ SCನಲ್ಲಿ ಕನ್ವರ್ಟ್ ಆದ್ರೆ ಮಾತ್ರ ಕ್ರಿಶ್ಚಿಯನ್ ಕನ್ವರ್ಟೆಡ್ ಕ್ರಿಶ್ಚಿಯನ್ಗೆ ಮೀಸಲಾತಿ ಸೌಲಭ್ಯ ಕೊಡ್ಲಿಕ್ಕೆ ಸರ್ಕಾರದ ಆದೇಶ ಇದೆ. ಆದ್ರೆ ಯಾವುದೋ OBC ಅವರು ಕನ್ವರ್ಟ್ ಆದ್ರೆ ಅವ್ರಿಗೆ ಅವಕಾಶ ಇಲ್ಲ, ಕೊಡ್ಲಿಕ್ಕೆ ಅವಕಾಶಗಳು ಇರೋದಿಲ್ಲ. ಅಂದ್ರೆ ಸವಲತ್ತುಗಳನ್ನ ಮೀಸಲಾತಿ ಕೊಡ್ಲಿಕ್ಕೆ ಅವಕಾಶ ಇರೋಲ್ಲ.
ಆದ್ರೆ ಕಾನೂನು ಬದಲಾಗಿದೆ ಸರ್. 1990ಯಲ್ಲಿ ಈಗ ಅಲ್ಲ, ಇದು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ 1990ಯಲ್ಲಿ ಸಿಖ್ ಮತ್ತು ಹಿಂದೂಗಳಲ್ಲಿ ಮಾತ್ರ ಪರಿಶಿಷ್ಟ ಜಾತಿ ಬರೋದು, ಉಳಿದ ಧರ್ಮಗಳಿಗೆ ಬರಲ್ಲ ಅಂತ ಹೇಳಿದ್ದಾರೆ.
ಇಲ್ಲ, ಈಗಲೂ ನಮ್ಮ ರಾಜ್ಯದಲ್ಲಿ ಅದಿದೆ. ನೀವು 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 ಇವತ್ತು SC ಮೀಸಲಾತಿ ಪಟ್ಟಿಯನ್ನ ತೆಗೆದು ನೋಡಿ, converted Christian SC notification ಇಲ್ಲ, ಕೇಳ್ತಿಲ್ಲ ಅಲ್ಲ, ಇದೆ ಮೇಡಮ್, ನೀವು ಗಮನ ಹೋಗಿ ನೋಡಿ ಪಟ್ಟಿನ ಇದೆ, ತಗೊಳ್ತಾ ಇದ್ದಾರೆ ಸವಲತ್ತನ್ನು, ಇಲ್ಲ ಅಂತಿಲ್ಲ.
ಈಗ ಅವ್ರು ಕೇಳ್ತಿದ್ದಾರೆ, ಆದ್ರೆ ಇನ್ನೂ ಆಗಿಲ್ಲ ಅದು.
ಬಹುಶಃ ತಮಗೆ ಇನ್ನ ಅಪ್ಡೇಟ್ ಗಮನಕ್ಕಿಲ್ಲ ಅನ್ಸುತ್ತೆ, ಅದಿದೆ. ಬೇರೆ ಜಾತಿಯಲ್ಲಿ ಸವಲತ್ತು ಮೀಸಲಾತಿ ತಗೊಳಕ್ ಬರೋದಿಲ್ಲ ಅನ್ನೋದು ಗೊತ್ತಿದೆ.
ಅಂದ್ರೆ ಪರಿಶಿಷ್ಟರಿಗೆ ಮಾತ್ರ ಬರುತ್ತೆ ಅಂತ ಹೇಳ್ತಾರೆ.
ಸೊ ಸಮೀಕ್ಷೆಗೋಸ್ಕರ ಹೌದು, ಸಮೀಕ್ಷೆ ಮಾಡ್ತೇವೆ, ವಿಶ್ಲೇಷಣೆ ಮಾಡ್ಬೇಕಾದ್ರೆ ಇವೆಲ್ಲ ವಿಚಾರಗಳನ್ನ ಪರಿಶೀಲಿಸ್ಕೊಂಡು ನಾವು ಕ್ರಮ ಕೈಗೊಳ್ತೇವೆ. ಹಿಂದೆಯೂ ಬರ್ಸ್ಕೊಂಡಿದ್ರು, ಹಂಗಂತ ಏನ್ ಆ ಕೆಟಗರಿಗೆ ಸೇರ್ಸಿದೀವ, ಅದನ್ನ ಕ್ರಿಶ್ಚಿಯಾನಿಟಿಗೆ ತಗೊಂಡಿದೀವಿ ಲೆಕ್ಕಕ್ಕೆ. ನಾವು ಕ್ರಿಶ್ಚಿಯಾನಿಟಿಗೆ ಯಾರು ಕುರುಬ ಕ್ರಿಶ್ಚಿಯನ್ ಅಂತ ಬರ್ಸ್ಕೊಂಡಿದ್ರೆ ಅವ್ನು ಕುರುಬನ್ ಗುಂಪಿಗೆ ಸೇರ್ಸಿಲ್ಲ, ಕ್ರಿಶ್ಚಿಯನ್ ಗುಂಪಿಗೆ ಸೇರ್ಸ್ಕೊಂಡಿದೀವಿ. ಯಾಕೆ ಅಂದ್ರೆ ಬ್ಯಾಕ್ವರ್ಡ್ ಅಲ್ಲಿ ಅವ್ರನ್ನ ರಿಸರ್ವೇಶನ್ಗೆ ಸೇರ್ಸಕ್ ಬರೋದಿಲ್ಲ ಅಂತ ಗೊತ್ತು. ಹಾಗಾಗಿ ಅದರಲ್ಲಿ ಯಾವ ಗೊಂದಲವೂ ಇಲ್ಲ.
ಧರ್ಮಾಧಾರಿತವಾಗಿ ಮೀಸಲಾತಿ ಬರಲ್ಲ ಅನ್ನೋದು ನೀವು ಹೇಳ್ತಾ ಇರೋದು.
ಹೌದು, ಹಾಗಾಗಿ ನಮ್ಮ ನೋಟಿಫೈಡ್ ಕ್ಯಾಸ್ಟು ಅಥವಾ ಯಾವ್ದಾದ್ರೂ ಹಂಗೆ ಸೇರಿಸ್ಬೇಕು ಹೊಸದಾಗಿ, ಈಗ ನೋಟಿಫೈ ಆಗಿರೋ ಜಾತಿ ಜೊತೆಗೆ ಬೇರೆ ಸೇರಿಸ್ಬೇಕು ಅಂದ್ರೆ ಆಯೋಗ ಪರಿಶೀಲನೆಯನ್ನ ಮಾಡಿ ಬಹಳ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಇಂಥ ಜಾತಿಯನ್ನ ಜನರಲ್ ಇರೋದನ್ನ ಈ ಕೆಟಗರಿಗೆ ತರಬೇಕು ಅಂತಂದ್ರೆ ಅದಕ್ಕೆ ಸಮರ್ಥನೆ ವಿಶ್ಲೇಷಣೆ ಎಲ್ಲ ಮಾಡಿ ಸೇರಿಸುತ್ತೆ. ಬಟ್ ಹಾಗಂತ converted Kuruba, converted Brahman, converted Lingayat, converted Christian, converted Vokkaliga ಅಂತ ಇದ್ರೆ ಅವರನ್ನೇ ಮೀಸಲಾತಿ ತರಕ್ ಬರೋದಿಲ್ಲ.
ಈಗ ಶ್ರೀ ಸಾಮಾನ್ಯರಿಂದ ರಾಜಕಾರಣಿಗಳವರೆಗೂ ಒಂದು ಚರ್ಚೆ ನಡೆಸಿದ್ರು, ಏನಂದ್ರೆ ರೀ ಹಿಂದೂ ಧರ್ಮದಲ್ಲಿ ನಮ್ಗೆ ತುಳಿತಕ್ಕೊಳಗಾದ್ವಿ ಅಂತ ತಾನೇ ಅಲ್ಲಿ ಹೋಗಿದ್ದು, ಮತ್ತೆ ಯಾಕೆ ಈ ಜಾತಿ ಫಾಲೋ ಮಾಡಬೇಕು ಅನ್ನೋರಿಗೆ ಉತ್ತರ ಏನಾದರೂ ಆಯೋಗದಿಂದ ಇದೆಯಾ ಸರ್?
ಹೌದು ಇದೆ. ನೀವು ಏನ್ ಬೇಕಾದ್ ಬರ್ಕೊಳ್ಳಿ ಅಂತ ಸ್ವತಂತ್ರ ಕೊಟ್ಟಿದ್ವಿ, ನಿಮ್ ಇಷ್ಟ ಅಲ್ವಾ? ನಾವ್ ಯಾರಿಗಾದ್ರೂ ಹೇಳಿದೀವಾ, ಒತ್ತಾಯ ಮಾಡಿದೀವಾ? ಇಲ್ಲ ಅಲ್ಲ. ಸುಮ್ಮನೆ ಗೊಂದಲ ಇದ್ರೆ ಗೊಂದಲ ಪರಿಹರಿಸ್ಕೋಬೇಕು ಕೇಳಿ, ಅಥವಾ ತಿಳ್ಕೊಂಡು ಪರಿಹರಿಸ್ಕೋಬೇಕು. ಗೊಂದಲ ಅಂತ ತಾವೇ ಅನ್ಕೊಂಡ್ರೆ ನಾವೇನ್ ಮಾಡ್ಲಿಕ್ಕಾಗತ್ತೆ? ನಾವ್ ಹೇಳಿದೀವಿ, ಕ್ಲಾರಿಫೈ ಮಾಡಿದೀವಿ, ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೇವೆ. ಹಾಗಾಗಿ ಇಲ್ಲಿ ಗೊಂದಲ ಇಲ್ಲ. ಪ್ರತಿಯೊಬ್ಬನು ಸ್ವತಂತ್ರ, ಪ್ರತಿಯೊಬ್ಬನು ತಮ್ಮ ಜಾತಿಯನ್ನ ಹೇಳ್ಕೋಬಹುದು, ಹೇಳ್ಕೊಳ್ದೇ ಇರಬಹುದು, ನಿರಾಕರಿಸಬಹುದು, ಈ ಜಾತಿಯಲ್ಲಿ ಇನ್ನೊಂದೊಂದು ಬರ್ಸ್ಕೋಬಹುದು, ಎಲ್ಲಕ್ಕೂ ಅವಕಾಶ ಇದೆ. ಹಿಂದೆಯೂ ಇತ್ತು, ಈಗಲೂ ಇದೆ.
ನಾಸ್ತಿಕ ಅಂತಾನೂ ಹೇಳ್ಬೋದು
ಹೇಳ್ಕೋಬಹುದು, ಅದು ಅವ್ರ ಇಚ್ಛೆ. ನಾನ್ ಯಾಕೆ ಅದನ್ನ ಅವ್ರ ಒತ್ತಡ ಹೇರ್ಲಿಕ್ಕೆ ನನ್ಗೇನಿದೆ ಅಧಿಕಾರ?
ಸರ್. ಒಟ್ಟು ಎಷ್ಟು ಸಮೀಕ್ಷಕರು ಇದರಲ್ಲಿ ಭಾಗಿಯಾಗ್ತಾರೆ? ಎಷ್ಟು 15 ದಿವಸದಲ್ಲಿ ಆಗುತ್ತಾ? ಎಷ್ಟು ಎಕ್ಸ್ಟೆಂಡ್ ಆಗ್ಬೋದು ಆದ್ರೆ
ನೋಡಿ, 1,61,000ದಷ್ಟು ಸಮೀಕ್ಷಕರನ್ನ ನೇಮಕ ಆಗಿದೆ. ಅದರಲ್ಲಿ ಇನ್ನ BBMP ಕೆಲವು ಅಪ್ಡೇಟ್ ಆಗ್ತಾ ಇದೆ. 1,000 ಹೆಚ್ಚು ಕಡಿಮೆ ಆಗ್ಬೋದು, ಇಲ್ಲ ಅಂತಲ್ಲ. ಅದು ಅಕ್ಟೋಬರ್ 7ರೊಳಗೆ ಮುಗಿಸ್ಬೇಕು ಅಂತ ನಾವು ಟಾರ್ಗೆಟ್ ಕೊಟ್ಟಿದ್ದೀವಿ, ಎಕ್ಸೆಪ್ಟ್ ಬೆಂಗಳೂರು. ಅಲ್ಲಿ ಸ್ವಲ್ಪ ನಿಧಾನವಾಗಿ ಶುರು ಮಾಡೋದ್ರಿಂದ ಅಷ್ಟು ದಿವಸ ಮುಂದೆ ಹೋಗ್ಬೋದು, ಒಂದು 3-4 ದಿವಸ ಮುಂದೆ ಹೋಗ್ಬೋದು. ಅಷ್ಟು ದಿವಸದಲ್ಲಿ ಮುಗಿಸ್ತಾರೆ ರಾಜ್ಯ.
ರಾಜ್ಯಾದ್ಯಂತ?
ಅದರಲ್ಲಿ ಏನಾದರೂ ಸ್ವಲ್ಪ ಅದು
ಇನ್ನು ಕೆಲವು ರಿಮೋಟ್ ಏರಿಯಾಗಳಿದ್ದಾವೆ, ಮಳೆ ನಡೀತಾ ಇದೆ, ಮಳೆ ಆಗ್ತಾ ಇದೆ, ಇದೆಲ್ಲ ಸ್ವಲ್ಪ ಎಕ್ಸ್ಟೆಂಡ್ ಆಗ್ಬೋದು.
ರಿಮೋಟ್ ಏರಿಯಾದಲ್ಲಿ ಇಂಟರ್ನೆಟ್ ಶ್ಯಾಡೋ ಏರಿಯಾ ಇದ್ರೆ, ಅಂದರೆ ಇಂಟರ್ನೆಟ್ ಸಂಪರ್ಕ ಇಲ್ಲದೆ ಇದ್ರೆ ಅವರನ್ನ ಒಂದು ಕಡೆ ಕ್ಯಾಂಪ್ ಮಾಡಿ ಮಾಡಬೇಕು ಅಂತ ಹೇಳಿ ನಾಗಮೋಹನ್ ಆಯೋಗದಲ್ಲಿ ಏನಾಗಿತ್ತು, ಹಾಗೆ ಕ್ಯಾಂಪ್ ಮೋಡಲ್ ಮಾಡಲಿಕ್ಕೂ ಕೂಡ ಆದೇಶವನ್ನು ಕೊಟ್ಟಿದ್ದೇವೆ. DCಗಳಿಗಾಗಲೇ ಅದನ್ನ ಹೌಸ್ ಲಿಸ್ಟ್ ಮಾಡಿ ಅದನ್ನು ಎಲ್ಲಿ ಕ್ಯಾಂಪ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಯಾವ ಸಮಸ್ಯೆಯೂ ಇಲ್ಲ. 15 ದಿವಸದಲ್ಲಿ ಒಂದು ದಿವಸ 2 ದಿವಸ ಕ್ಯಾಂಪ್ ಮಾಡಿದ್ರೆ ಅದಾಗುತ್ತೆ, ಏನು ತೊಂದರೆನೂ ಇಲ್ಲ. ಏನಾದರೂ ಅಪ್ಪಿ ತಪ್ಪಿ ಒಂದೆರಡು ದಿವಸ ನಿಧಾನ ಆದರೆ ಸ್ಕೂಲ್ ಟೀಚರ್ಸ್ ಇದ್ರೆ ಸ್ಕೂಲ್ ಅವರ್ಸ್ ಬಿಟ್ಟು ಮಾಡ್ತಾರೆ, ಉಳಿದ ಸಿಬ್ಬಂದಿಗಳಿದ್ದಾರೆ ಅವರು ರೆಗ್ಯುಲರ್ ಅಲ್ಲಿ ಮಾಡ್ತಾರೆ.
ಈ ಸಮೀಕ್ಷೆ ಅಂದ್ರೆ ಹಲವಾರು ಜನರ ಒಂದು ಒಂದು ಹಿತಾಸಕ್ತಿ ಒಳಗೊಂಡಿರ್ತದೆ, ಅವ್ರಿಗೆ ಸರಿಯಾದ ಸಾಮಾಜಿಕ ನ್ಯಾಯ ಕೊಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಇದು ಈಗ ಏನ್ ಮಾಡ್ತಾ ಇದ್ದೀರಾ ಅದು ಸಂಪೂರ್ಣ ನ್ಯಾಯ ಒದಗಿಸುತ್ತಾ ಸರ್? ಇನ್ನೇನು ಆಕ್ಷೇಪಣೆಗಳು ಬರಲ್ಲ ಅಂತ ನಿಮ್ಗೆ ಭರವಸೆ ಇದೆಯಾ?
ನೋಡಿ ಮೇಡಮ್, ನಾನು ಒಂದು ಪ್ರಶ್ನೆ ಕೇಳ್ತೇನೆ, ನಂದು ಒಂದು ಪ್ರಶ್ನೆ ಇದೆ. ಎಲ್ಲ ಧರ್ಮಗಳ ಸಾರ ಏನು? ಮಾನವೀಯ ಮೌಲ್ಯ, ನೈತಿಕ ಮೌಲ್ಯಗಳು. ಮಾನವೀಯ ಮೌಲ್ಯ ಅಂದ್ರೆ ಏನು? ಉಳ್ಳವನು ಇಲ್ಲದವನು ಕೈ ಹಿಡಿದರ್ಸಿದ್ರೆ ಈ ಪ್ರಶ್ನೆ ಬರುತ್ತಾ? ಮೇಲ್ವರ್ಗ ಕೆಳವರ್ಗದವರ ಸಮಾನವಾಗಿ ಕಂಡ್ರೆ ಈ ಪ್ರಶ್ನೆ ಬರುತ್ತಾ? ಸಬಲ ದುರ್ಬಲರನ್ನ ಸಮಾನವಾಗಿ ನಡೆಸ್ಕೊಂಡು ಹಂಚಿಕೊಂಡು ಹೋಗಿದ್ರೆ ಯಾವುದು ಪ್ರಶ್ನೆ ಬರೋಲ್ಲ ಅಲ್ವಾ? ಅವು ಯಾವುದು ಆಗಿಲ್ಲ ಅಲ್ವಾ ನಮ್ಮ ಸಮಾಜದಲ್ಲಿ? ಅದಕ್ಕೋಸ್ಕರ ಈ ಹಿಂದುಳಿದಿರುವಿಕೆಯನ್ನು ಗುರುತಿಸಿ ಸಂವಿಧಾನಬದ್ಧವಾಗಿ ಅವ್ರಿಗೊಂದಷ್ಟು ಸೌಕರ್ಯಗಳನ್ನು ಕೊಡುವಂತ ಉದ್ದೇಶ ಇರುತ್ತೆ. ಅದನ್ನ ಪ್ರಾಮಾಣಿಕವಾಗಿ ಕೊಡಬೇಕು, ಸರಿಯಾದ ರೀತಿಯಲ್ಲಿ ಕೊಡಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು ಅಂದ್ರೆ ನಿಜವಾದ ದುರ್ಬಲರು ಯಾರು ಅನ್ನೋದನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದವರು ಯಾರು ಅಂತ ಗುರುತಿಸ್ಬೇಕು. ಅದನ್ನು ಗುರುತಿಸ್ಬೇಕು ಅಂದ್ರೆ ಸಮಗ್ರವಾದಂಥ ಸಮೀಕ್ಷೆಗಳಾಗಬೇಕು. ಸಮೀಕ್ಷೆಗಳ ಜೊತೆಗೆ ಅವರು ಪ್ರಾಮಾಣಿಕವಾದ ಮಾಹಿತಿಗಳನ್ನು ತಗೊಂಡು ಅದಕ್ಕೆ ಸೂಕ್ತವಾದಂಥ ವಿಶ್ಲೇಷಣೆ ಮಾಡಿ ವರದಿ ಕೊಟ್ಟಾಗ ಮಾತ್ರ ಆಗುತ್ತೆ. ಹಾಗಾಗಿ ನಾವು ಈಗ ಮಾಡ್ತಾ ಇರುವಂಥದ್ದು ಆ ಹಿನ್ನೆಲೆಯಲ್ಲಿ. ಇದು ಇವತ್ತೊಂದಲ್ಲ, ಸ್ವತಂತ್ರ ಪೂರ್ವದಲ್ಲಿ 1931 ತನಕ ಸೆನ್ಸಸ್ ಜೊತೆಗೆ ಬ್ರಿಟಿಷರೇ ಜಾತಿ ಗಣತಿಯನ್ನು ಮಾಡ್ತಾ ಇದ್ರು. ಯಾಕೆ ಜಾತಿ ಗಣತಿ ಅಂತ ಕರೀತಾರೆ? ಇದನ್ನು ಜಾತಿ ಗಣತಿ ಅಲ್ಲ, ಆದರೆ ಸಾಮಾಜಿಕವಾಗಿ ಹಿಂದುಳಿದಿರುವಿಕೆಗೆ ಜಾತಿ ಒಂದು ಪ್ರಮುಖ ಕಾರಣ, ಹೌದಲ್ವಾ? ಈಗ ನಾನು ಒಬ್ಬ ದಲಿತರ ಮನೆ ಹುಟ್ಟಿದ್ರೆ ನನಗೆ ಎಷ್ಟು ಸೌಕರ್ಯಗಳು ವಂಚಿತ ಆಗ್ತೇನೆ, ಸಹಜವಾಗಿ ನಾವು ನೋಡ್ಕೋಬೋದಲ್ಲ, ಸೌಕರ್ಯ ವಂಚಿತ ಆಗ್ತೇನಲ್ವಾ? ನಾನು ಕುರುಬನಾಗಿ ಹುಟ್ಟಿದ್ರೆ ಕುರಿ ಕಾಯ್ತೇನೆ, ನನ್ನ ವಾತಾವರಣ ಕುರಿ ಕೊಟ್ಟಿಗೆನಲ್ಲಿ ವಾತಾವರಣದಲ್ಲಿ ಬೆಳಿಬೇಕಾಗುತ್ತೆ ಒಂದು ಬಡ ಕುಟುಂಬದಲ್ಲಿ ಬಂದ್ರೆ. ಹಾಗೆ ಅವರ ಬೆಳವಣಿಗೆ ಅವರ ಜಾತಿಯ ಆಧಾರದ ಮೇಲೆ ನಮ್ಮಲ್ಲಿ ಬೇಕೋ ಬೇಡವೋ ಇರೋದ್ರಿಂದ ಜಾತಿ ಒಂದು ಪ್ರಶ್ನೆ ಅಷ್ಟೇ, ಅದೇ ಮುಖ್ಯ ಅಲ್ಲ. 60 ಪ್ರಶ್ನೆಗಳಲ್ಲಿ ಜಾತಿಯು ಒಂದು, 60 ಕಾರಣಗಳನ್ನು ಗುರುತಿಸಿದ್ರೆ ಅದ್ರಲ್ಲಿ ಒಂದು ಜಾತಿ. ಹಾಗಾಗಿ ಇದು ಜಾತಿ ಸಮೀಕ್ಷೆ ಅಲ್ಲ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ. ಹಿಂದುಳಿದಿರುವಿಕೆ ಗುರುತಿಸಲಿಕ್ಕೆ ಪಟ್ಟಿ ಮಾಡಿರುವ ಪ್ರಶ್ನೆಗಳಲ್ಲಿ 60 ಪ್ರಶ್ನೆಗಳಲ್ಲಿ ಅದು ಕೂಡ ಒಂದು ಅಷ್ಟೇ. ಅಷ್ಟನ್ನ ಹೇಳ್ಬೋದು.
ಈಗ ನೀವು 60 ಪ್ರಶ್ನೆ ಅಂತ ಹೇಳಿದ್ರೆ, ಈಗ ದಲಿತರಿಗೆ ಸಾಕಷ್ಟು ಒಂದು ಅಭಿವೃದ್ಧಿ ಮಾಡಿದೆ ಸರ್ಕಾರ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದ್ರಲ್ಲಿ ಕೆನೆ ಪದರ ಅನ್ನೋದು ಇದ್ರಲ್ಲಿ ಏನಾದ್ರು ಗುರುತಿಸ್ತೀರಾ ಕೆಲವು ಪ್ರಶ್ನೆಗಳ ಮೂಲಕ?
ಇಲ್ಲ, ನಮ್ಮ ಬ್ಯಾಕ್ವರ್ಡ್ನಲ್ಲಿ ಕೆನೆ ಪದರ ನೀತಿ ಇದೆ. ಈ ಕ್ಯಾಟಗರಿ 1 ಅನ್ನು ಹೊರತುಪಡಿಸಿದ್ರೆ ಕೆನೆ ಪದರ ನೀತಿ ಆಲ್ರೆಡಿ ಇದೆ. ನಾವು ಹಿಂದೆ ರೆಕಮೆಂಡ್ ಮಾಡಿದಾಗಲೂ ಕ್ಯಾಟಗರಿ 1ನಲ್ಲಿ ಕೆನೆ ಪದರ ತೆಗಿಬೇಕು ಅನ್ನೋದು ಒಂದು ಪ್ರಶ್ನೆ ಇತ್ತು, ಶಿಫಾರಸ್ನಲ್ಲಿ ಇತ್ತು, ಇಲ್ಲ ಅಂತ ನಾನು ಹೇಳಲ್ಲ. ಹಾಗಾಗಿ ಕೆನೆ ಪದರ ನೀತಿಯನ್ನು SC STನಲ್ಲಿ ತೆಗೆಯುವಂಥದ್ದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ಅದು ಪರಿಶಿಷ್ಟ ಜಾತಿಯ ಆಯೋಗ ಇದೆ, ಅವರು ನಿರ್ಣಯವನ್ನು ಮಾಡ್ತಾರೆ, ನಮಗೆ ಸಂಬಂಧ ಇಲ್ಲ.
ಈಗ ಒಂದಷ್ಟು ಮಾಹಿತಿ ಸಿಗುತ್ತೆ ಅವ್ರಿಗೆ ಒಟ್ಟಾರೆ.
ಅದು ಪ್ರಶ್ನೆ ಸಿಗುತ್ತೆ ಅನ್ನೋದೇನಿಲ್ಲ. ಅವರ ಆರ್ಥಿಕ ಸ್ಥಿತಿ ನೋಡಿದ್ರೆ ಕೆನೆಪದರ ನೀತಿ ಬರುತ್ತಾ ಇಲ್ವ ಅನ್ನೋದು ಗೊತ್ತಾಗುತ್ತೆ. ಬಟ್ ಆ ಕೆನೆಪದರ ನೀತಿ ನಿರ್ಧಾರ ಆಗೋದು ಸರ್ಕಾರ ಆದೇಶಗಳನ್ನು ಮಾಡಿದಾಗ, ಆಯೋಗಗಳು ಶಿಫಾರಸು ಮಾಡಿ ಸರ್ಕಾರ ಆದೇಶ ಮಾಡಿದಾಗ. SC STನಲ್ಲಿ ಕ್ಯಾಟಗರಿ 1ನಲ್ಲಿ ಕೆನೆಪದರ ನೀತಿ ಇಲ್ಲ ಇವಾಗ. ಹಾಗಾಗಿ ಅಲ್ಲಿ ನಮಗೆ ಈಗ ಕ್ಲಾಸ್ 1 ಆಫೀಸರ್ ನಾನು ಇದ್ದೀನಿ, ಯಾರೋ ದಲಿತ ಕುಟುಂಬದಲ್ಲೂ ಒಬ್ರು ಇರ್ತಾರೆ ಅಂತ ಇಟ್ಕೊಳ್ಳಿ, ಪರಿಶಿಷ್ಟ ಜಾತಿಲೂ ಇರ್ತಾರೆ ಅಂತ ಇಟ್ಕೊಳ್ಳಿ. ಅವರು ಕ್ಲಾಸ್ 1 ಇದ್ರೆ, ನಾವು ಬ್ಯಾಕ್ವರ್ಡ್ ಅಲ್ಲಿ ಇದ್ರೆ ಕೆನೆಪದರ ನೀತಿ ಬರ್ತಾರೆ, ಕ್ಯಾಸ್ಟ್ ಈ ಪರಿಶಿಷ್ಟ ಜಾತಿಯಲ್ಲಿದ್ರೆ ಅದು ಬರೋದಿಲ್ಲ ಕೆನೆಪದರ ನೀತಿ. ಅವ್ರಿಗೆ ಆ ಥರ ಅದು ರಿಸ್ಟ್ರಿಕ್ಷನ್ ಇಲ್ಲ. ಅದು ಸರ್ಕಾರ ಮತ್ತೆ ಆಯೋಗಕ್ಕೆ ಬಿಟ್ಟ ವಿಚಾರ. ನಮ್ಮ ಈ ಹಿಂದುಳಿದ ವರ್ಗ ಆಯೋಗಕ್ಕೆ ಪರಿಶಿಷ್ಟ ಜಾತಿ ಪಂಗಡದ ವಿಷಯ ಯಾವುದು ಸಂಬಂಧ ಇಲ್ಲ. ಅದನ್ನು ರೆಕಮೆಂಡ್ ಮಾಡೋ ನಾವು ಓನ್ಲಿ ಕಂಪ್ಯಾರಿಸನ್ಗೆ ಬ್ಯಾಕ್ವರ್ಡ್ ಯಾರು, ಟೋಟಲ್ 7 ಕೋಟಿ ಜನರಲ್ಲಿ ಅವರೇ ಬ್ಯಾಕ್ವರ್ಡ್ನೆಸ್ ಅನ್ನು ಗುರುತಿಸ್ಬಿಟ್ಟು ಈ ಬ್ಯಾಕ್ವರ್ಡ್ ಇದರಲ್ಲಿ ರಾಜ್ಯದ ಸರಾಸರಿಗಿಂತ ಮೇಲೆ ಯಾರಿದ್ದಾರೆ, ಕೆಳಗೆ ಯಾರಿದ್ದಾರೆ. SC ST ಇದ್ರೆ ಅದು ಸಪ್ರೇಟ್ ಆಗುತ್ತೆ, ಅದನ್ನ ನಾವು ಪರಿಗಣಿಸೋದಿಲ್ಲ. ಇರೋದ್ರಲ್ಲಿ ಯಾರು ಸ್ಟೇಟ್ ಅವರೇಜ್ಗಿಂತ ಜಾಸ್ತಿ ಇದ್ದಾರೆ, ಕಡಿಮೆ ಇದ್ದಾರೆ ಅಂತ ಗುರುತಿಸ್ಲಿಕ್ಕೆ ಎಲ್ಲಾರ್ದನ್ನು ನಾವು ತಗೊಳ್ಳೋದು ಅಷ್ಟೇ ಬಿಟ್ರೆ SC ST ಇದ್ರ ಬಗ್ಗೆ ನಾವೇನು ಅದು ಒಂದು ಅಂಕಿಅಂಶಗಳನ್ನ ಸರ್ಕಾರ ಬಳಸ್ಕೋಬಹುದು ಬಿಟ್ರೆ ಅದರಲ್ಲಿ ರಿಸರ್ವೇಶನ್ಗೆ ಶಿಫಾರಸ್ ಮಾಡಲಿಕ್ಕೆ ಯಾವುದು ನಾವು ಟಚ್ ಮಾಡ್ಲಿಕ್ಕೆ ಬರೋದಿಲ್ಲ.
ನೀವು ವಿದ್ಯುತ್ RR ನಂಬರ್ನ ದಾಖಲಿಸ್ತಾ ಇದ್ದೀರಾ, ಅದರಿಂದ ಯಾವ ಒಂದು ಮಾಹಿತಿ ಲಭ್ಯ ಆಗುತ್ತೆ ಸರ್ಕಾರ?
ಏನಿಲ್ಲ, ಮೊದಲು ಮನೆ ಮನೆಗೆ ಹೋಗಿ ಮನೆ ಚಾಕ್ ಪೀಸಲ್ಲಿ ಮನೆ ಬಾಗಿಲಲ್ಲಿ ನಂಬರ್ ಬರೆದು ಬರ್ತಾ ಇತ್ತು. ಬರದ್ರ ಇಲ್ವಾ ಅಂತ ನನಗೆ ನಿಮಗೆ ಗೊತ್ತಾಗ್ತಿರಲಿಲ್ಲ ಬ್ಯಾಕ್ ಎಂಡ್ ಅಲ್ಲಿ ಕೂತ್ಕೊಂಡು. ಈಗ ಹಂಗಿಲ್ಲ, RR number ಇರುತ್ತೆ, ಆ ಮನೆ ನಂಬರ್ ಪ್ರಕಾರ ಅವ್ರು ಹೋಗ್ತಾರೆ. ಒಂದು ಮೊಬೈಲ್ ಆ್ಯಪ್ ಕೊಟ್ಟಿದ್ದೀವಿ, ಜಿಯೋ ಟ್ಯಾಗ್ ಮಾಡ್ತಾರೆ. Geo tag means latitude and longitude ಎರಡೂ ಕೂಡ ಅದರಲ್ಲಿ ದಾಖಲಾಗುತ್ತೆ. ಆ ಮನೆ ಲೊಕೇಶನ್ ನನಗೆ ಗೊತ್ತಾದ್ರೆ ನನಗೆ ಎನಾಮರೇಟರ್ ನಾನು ಕೊಡ್ತೀನಿ. 150 ಮನೆದು ಇದು ಒಂದು ಜಿಯೋ ಫೆನ್ಸಿಂಗ್ ಇದೆಯಪ್ಪ, ಅದ್ರೊಳಗಡೆ 150 ಮನೆನೋ 160 ಮನೆನೋ 120 ಮನೆನೋ ಇದಾವೆ, ನೀನು ಸರ್ವೆ ಮಾಡು ಅಂತ ಹೇಳ್ತೀವಿ. ಅವನ ಆ ಜಿಯೋ ಲೊಕೇಶನ್ ಹೋದ್ರೆ ಆ ಮನೆಗೆ ತಗೊಂಡೋಗಿ ನಿಲ್ಲಿಸ್ತಾನೆ.
ಹಾಗೇನೆ ಇರೋ ಎಲ್ಲ ಮನೆಗಳು ಜಿಯೋ ಲೊಕೇಶನ್ ಆಧಾರದ ಮೇಲೆ ಮುಗಿಸ್ಕೊಂಡು ಬಂದ್ರೆ ಯಾವ್ದು ಮುಗಿಸಿದ್ವಿ, ಯಾವ್ದು ಆಗಿದೆ, ಯಾವ್ದು ಆಗಿಲ್ಲ ಅಂತ ನಮ್ಮ ಬ್ಯಾಕ್ ಎಂಡ್ ಅಲ್ಲಿ ಗೊತ್ತಾಗುತ್ತೆ. ಕೈಯಿಂದ ಬರ್ಕೊಂಡು ಬಂದ್ರೆ ಹುಡುಕ್ಬೇಕಿತ್ತು, ಈ ಮನೆ ಆಗಿದೆ, ಆ ಮನೆ ಆಗಿದೆ, ಮನೆ ನಂಬರ್ ಇದೆಯಾ, ಬರ್ದಿರೋದಿರ್ತಾರೆ, ಅದು ಕಾಣಲ್ಲ, ಹೋಗಲ್ಲ, ಅಳಸಿರ್ಬೋದು, ಎಲ್ಲ ಆಗ್ಬೋದು. ಈಗ ಅವ್ರು ಕಿತ್ತಾಕಿದ್ರು ಸ್ಟಿಕ್ಕರು, ಇವ್ರು ಮನೆಗೆ ಹೋಗ್ತಾರೆ, ಇದು ನಮ್ಮ ಜಿಯೋ ಲೊಕೇಶನ್ ಇದೆ, ನಂಬರ್ ಕಿತ್ತಾಕಿದ್ರೆ ಇನ್ನೊಂದನ್ನ ಕ್ರಿಯೇಟ್ ಮಾಡ್ಕೋತಾರೆ. ಆ ಮನೆಗೆ ಜಿಯೋ ಲೊಕೇಶನ್ ಇಲ್ಲ ಅಂದ್ರೆ ಅಕ್ಕಪಕ್ಕ ಆ ವ್ಯಾಪ್ತಿ ಒಳಗಡೆ ಬಂದ್ರೆ ಅದನ್ನು ಸೇರಿಸ್ಕೊತಾರೆ, ಏನು ಸಮಸ್ಯೆ ಇಲ್ಲ.
ಇನ್ನು ಈ ಪ್ರಶ್ನೆ ಏನಂದ್ರೆ, ಬೆಂಗಳೂರು ಬಹುತೇಕ ವಲಸಿಗರು ಇರ್ತಾರೆ ಜಾಸ್ತಿ, ಅವರನ್ನು ನೀವು ಸಮೀಕ್ಷೆಗೆ ಒಳಪಡಿಸ್ತೀರಾ ಅಥವಾ ಇಲ್ಲಿ ನೆಲೆಸಿರೋರ್ನ ಮಾತ್ರ ಕನ್ಸಿಡರ್ ಮಾಡ್ತೀರಾ? ಯಾವ ರೀತಿ ಅವ್ರ ವಿಷಯದಲ್ಲಿ ನಿಮ್ದು ಸಮೀಕ್ಷೆ ಇರ್ತದೆ?
ನೋಡಿ, ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆ ಅಧಿನಿಯಮ 1995 ಏನಿದೆ, ಆ ಆ್ಯಕ್ಟ್ ಪ್ರಕಾರ ಪ್ರತಿ ಮನೆಯನ್ನು ಸಮೀಕ್ಷೆ ಮಾಡಬೇಕು, ಎಲ್ಲ ಜನರನ್ನು ಸಮೀಕ್ಷೆ ಮಾಡಬೇಕು ಅಂತ ಇದೆ. ರಾಜ್ಯದಲ್ಲಿರೋರು ಎಲ್ಲರನ್ನೂ ನಾವು ಸಮೀಕ್ಷೆ ಮಾಡ್ತೀವಿ. ನಾವು ಹೋದಾಗ ಹೇಳ್ತೇನೆ, ಹೋದಾಗ ನಾವು ರೇಷನ್ ಕಾರ್ಡನ್ನು ತೆಗೆದುಕೊಳ್ತೇವೆ.
ಅಂದ್ರೆ ಅವ್ರು ಬರ್ತಾರೆ ಹೋಗ್ತಾರೆ, ಆ ಥರ ಇದ್ರೆ?
ರೇಷನ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್ ಬೇಕಿಲ್ಲ. ರೇಷನ್ ಕಾರ್ಡ್ ಇಲ್ಲ ಅಂದರೆ ಆಧಾರ್ ಕಾರ್ಡನ್ನು ತಗೊಳ್ತೀವಿ. ಆಧಾರ್ ಕಾರ್ಡ್ ಇತ್ತು ಅಂದರೆ ಅವ್ರದ್ದು ಮಾಹಿತಿ ತಗೊಳ್ತೀವಿ. ಆಧಾರ್ ಕಾರ್ಡು, ರೇಷನ್ ಕಾರ್ಡು ಏನೂ ಇಲ್ಲ ಅಂತ ಅಂದರೆ, ಅವ್ರ ಮನೆಯಲ್ಲಿ ಏನೇನೂ ಇಲ್ಲ ಅಂದರೆ ಅದನ್ನು ನಾವು ಪರಿಗಣಿಸ್ಲಿಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ಅವರು ಇಲ್ಲಿಯವರು ಆಗಿರ್ಲಿಕ್ಕೆ ಚಾನ್ಸಸ್ ಇಲ್ಲ. ಹಾಗಾಗಿ ಇನ್ ಕೇಸ್ ಅವ್ರು ಯಾರೋ ಬಿಹಾರದವ್ರು ಇಲ್ಲಿ ಬಂದಿರ್ತಾರೆ, ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ. ರಾಷ್ಟ್ರದೊಳಗಡೆ ಯಾರಿದ್ರು ಆಧಾರ್ ಕಾರ್ಡ್ ಇರುತ್ತೆ. ಬಿಹಾರದ್ದು ಕೊಟ್ಟಾಗ ಬಿಹಾರಿ ಭಾಷೆನ ಅದ್ರ ಭಾಷೆ ಹಿಂದಿನಲ್ಲೋ ಎಲ್ಲೋ ಇರುತ್ತೆ. ಅಂಥವನ್ನ ನಾವು ವಿಶ್ಲೇಷಣೆ ಮಾಡುವಾಗ ಹೇಗೆ ಅದನ್ನ ಸಪ್ರೇಟ್ ಮಾಡ್ಕೋಬೇಕು ಅನ್ನೋದು ನಾವು ಮಾಡ್ತೀವಿ. ಈಗ ಅದನ್ನು ಕನ್ಫ್ಯೂಸು ಬೇರೆ ಬೇರೆ ಥರ ಆಲೋಚನೆ ಮಾಡೋ ಅಗತ್ಯ ಇಲ್ಲ.
ಸಮೀಕ್ಷೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಆಯುಕ್ತರು ಕೊಟ್ಟಿದ್ದಾರೆ. ಜನರು ಇದನ್ನು ನೋಡಿ ಈ ಸುವರ್ಣಾವಕಾಶವನ್ನ ಬಳಸ್ಕೊಂಡು ತಮ್ಮ ಒಂದು ಸರ್ಕಾರಕ್ಕೆ ಈ ಮಾಹಿತಿಗಳು ಲಭ್ಯ ಆದರೆ ನಮಗೂ ಮುಂದಿನ ದಿನಗಳಲ್ಲಿ ಒಂದಷ್ಟು ಸೌಲಭ್ಯಗಳು ಸಿಗ್ತವೆ. ನಮಸ್ಕಾರ. ನಮಸ್ಕಾರ sir.
ನೋಡಿ
Thank you. ಈ ಲಿಂಗಾಯತರ ಧರ್ಮ ಸೇರಿಸೋದು ಆ ಥರ ಎಲ್ಲ ಅದು ಕನ್ಫ್ಯೂಷನ್, ಮಠಾಧೀಶರೆಲ್ಲ ಒಂದು ಸಮಯ.
ನೋಡಿ, ಅದು ಅವ್ರು ಮಾಡ್ಕೊಳ್ಳೋ ಕನ್ಫ್ಯೂಷನ್, ನಂದಲ್ಲ ಅದು.
ಹಾಂ ಹಾಂ ಅಲ್ಲ, ಅವ್ರು ಈಗ ಅವ್ರು ಸೇರಿಸೋದು ಏನಂತ ಹಾಂ ಹ್ಞೂ
ಯಾಕೆಂದ್ರೆ ಒಂದೇನಂದ್ರೆ, ನಾವು ರೆಕಗ್ನೈಸ್ ಕೆಲವು ಧರ್ಮಗಳೇನಿದ್ದಾವೆ, ಮೈನಾರಿಟೀಸ್ ಅಂತ ಗುರುತಿಸುವಂಥ ಧರ್ಮಗಳೇನಿದ್ದಾವೆ, ಹಿಂದೂ ಧರ್ಮ ಅಂತ ಹೇಳಿದೆ, ಅದನ್ನು ಪಟ್ಟಿ ಮಾಡಿದ್ದೀವಿ. ನಿರೀಶ್ವರವಾದಿಗಳು ಅದನ್ನು ಹಾಕಿದ್ವಿ, ಎಥಿಸ್ಟ್ ಅದನ್ನು ಹಾಕಿದ್ವಿ. ಇತರೆ ಅಂತ ಕೊಟ್ಟಿದ್ದೀವಿ.
ಈ ಥರ.
ಇತರೆನಲ್ಲಿ ಅವ್ರಿಗೆ ಯಾವುದಾದ್ರೂ ಬರ್ಕೋಬಹುದು. ನಾನು ಮಾನವೀಯ ಧರ್ಮನೋ ಮನುಷ್ಯ ಧರ್ಮನೋ ಬರ್ಕೊಂಡ್ರೆ ಬರ್ಕೊಳ್ಳಿ, ಅದು ಅವರವರ ಹಕ್ಕು.
ಹ್ಞೂ
ಅದು ನಮ್ಮ ಪ್ರಶ್ನೆ ಇಲ್ಲ. ಅವ್ರು ಲಿಂಗಾಯತ ಅಂತ ಬರ್ಸ್ಕೋಬಹುದು ಇಲ್ಲಿ, ಅಥವಾ ಬರ್ಸ್ಕೊಳ್ಳದೆ ಇರಲಿ, ಅಥವಾ ಹಿಂದೂ ಅಂತ ಬರ್ಸ್ಕೊಳ್ಳಿ, ಅದು ಅವರ ಇಚ್ಛೆ. ನಾವು ಯಾವುದನ್ನೂ ಕೂಡ ಅವರಿಗೆ ಒತ್ತಾಯ ಮಾಡೋದು, ಅದು ಅವರವ್ರ ಇಚ್ಛೆ. ಅದನ್ನ ನಾವು ಯಾಕೆ ಅದನ್ನ ಯಾವಾಗ ಸರ್ಕಾರ ರೆಕಗ್ನೈಸ್ಡ್ ಅಂತ ಹೇಳುತ್ತೆ ಅವಾಗ ಬೇಕಾ ನಾವು ಡ್ರಾಪ್ ಡೌನ್ ಅದನ್ನು ಸೇರಿಸ್ಬೋದು. ಅದರ್ವೈಸ್ ಅವ್ರು ಇತರೆನಲ್ಲಿ ಬರ್ಸ್ಕೊಂಡ್ರೆ ನಾವು ಬೇಡ ಅಂತ ಹೇಳಿ ಬರಲ್ಲ. It's a self declaration.
self declaration. Thank you sir.
Thank you.
Thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.